ಇನ್ನು ಇದನ್ನ ಮಾಡಲೇಬೇಡ ಅಂತೇಳಿ ಮಾಡಬಾರ್ದು ಅಂತಲೂ ವಿಚಾರ ಇತ್ತು ನಮ್ದು. ಈ ಕ್ಷೇತ್ರದ ಶಾಸಕ ಕಾಶಪ್ಪನವರು ಏನೇನೋ ಹುಚ್ಚುಚ್ಚಾರ ಹೇಳಿಕೆ ಕೊಡ್ತಾ ಇದ್ದಾರೆ, ಅದರ ಬಗ್ಗೆ ನಾವು ಹೆಚ್ಚಿನ ತಲೆ ಕೆಡಿಸ್ಕೊಳ್ಳೋ ಬದಲು ಇನ್ನಿತರ ವಿಷಯಗಳ ಬಗ್ಗೆ ನಾವು ಆಲೋಚನೆ ಮಾಡ್ಬೇಕಂತ ನಾವು ವಿಚಾರ ಮಾಡಿದ್ವಿ. ಆದರೆ ಕಾಶಪ್ಪನವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಳ್ಳರು ಊರು ಬಿಟ್ಟಿದ್ದಾರೆ ಅಂತ ಹೇಳಿ ಮಾತಾಡಿದ್ದಾರೆ. ಕಾಶಪ್ಪನವರು ಕಳ್ಳರು ಊರು ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ನಾನು ನನ್ನ ಸ್ವಂತ ವ್ಯವಹಾರದ ನಿಮಿತ್ತ ಒಂದು ಹದಿನೈದು ದಿವಸ ಜಪಾನ್ಗೆ ಹೋಗಿದ್ದೆ, ವ್ಯಾವಹಾರಿಕ ಗ್ರಾನೈಟ್ ದಂಧೆಗೋಸ್ಕರ. ಮತ್ತು ತದನಂತರ ವಾಪಸ್ ಬಂದಮೇಲೆ ಪ್ರಯಾಗ್ರಾಜ್ಗೆ ಹೋಗಿದ್ವಿ, ಕುಂಭಮೇಳದಲ್ಲಿ ಭಾಗವಹಿಸಿದ್ವಿ, ಬಂದ್ವಿ. ಹೀಗೆ ನಮ್ಮ ಪ್ರವಾಸಗಳು ಇರ್ತಾವೆ, ಅದು ಆ ಮಾತು ಬೇರೆ. ನನ್ನ ವೈಯಕ್ತಿಕ ವಿಚಾರವಾಗಿ ನಾನು ಹೋಗಿರ್ತಕ್ಕಂಥದ್ದು. ಅದು ಅಷ್ಟೇ ಆಯ್ತಿದ್ರೆ ನನಗೇನು ತಲೆಕೆಡಿಸ್ಕೊಳ್ತಿರ್ಲಿಲ್ಲ. ಅವನ ತಲೆ ಭಾಳ ಜನ ಕಳ್ಳರು ಸುಳ್ಳರು ಏನೇನೋ ಕುನ್ನಿಗಳು ಏನೇನೋ ಕ ಕರೀತಾರೆ, ಅವನಿಗೆ ಗೊತ್ತು. ಲೆಕ್ಕ ಹಾಕಿ ಹೋಗ್ಯಾರ, ಏ ಇಲ್ಲ ಬೇರೆ ಜಿಲ್ಲಾಕ್ಕೆ ಹೋಗ್ಯಾರ, ಯಾವನ ಹಿಂದೊಬ್ಬ ಬಾಲ್ ಹುಡುಗರು ಇರ್ತಾರೆ ಅಲ್ಲಿಂದ ಅವರು ಲೆಕ್ಕ ಹಾಕಿ ಹೋಗ್ಯಾರ, ಎತ್ತಿ ಕೊಡೋದು ಹೆಸರು. ಇಲ್ಲ ಬೇರೆ ಜಿಲ್ಲೆಗೆ ಹೋಗ್ಯಾರ. ನಾನು ಯಾವ ಜಿಲ್ಲೆಗೆ ಹೋಗಿಲ್ಲ, ನಾನು ಇಲ್ಲೇ ಇದ್ದೀನಿ, ಇದೇ ಜಿಲ್ಲೆಯಲ್ಲಿದ್ದೀನಿ, ಇದೇ ಹುನಗುಂದ ಮತಕ್ಷೇತ್ರದಲ್ಲಿದ್ದೀನಿ, ಇದೇ ಇಳಕಲ್ ನಗರದಲ್ಲಿದ್ದೀನಿ. ನಾ ಈಗ ಒಂದು ವಾರ ಆಯ್ತು ಬಂದು ಬಂದು ಇಲ್ಲಿಗ ಭಾಳ ವರ್ಷಗಳಿಂದ ತೆಗೆದುಕೊಂಡಂಥ ಒಂದು ಭೂಮಿ ಅದನ್ನು ಲೆವೆಲ್ ಮಾಡ್ತಾ ಇದ್ದೀವಿ. ಇಲ್ಲಿ ಇದರಲ್ಲಿ ಕಳ್ಳರು ಯಾರು ಅಂತ ಗೊತ್ತಾಗಬೇಕಾಯ್ತು, ಸಾರ್ವಜನಿಕರಿಗೆ ಗೊತ್ತಾಗಬೇಕು. ನನಗೆ ಗೊತ್ತಾದ್ರೆ ಉಪಯೋಗ ಇಲ್ಲ, ಆ ಕ್ಷೇತ್ರದ ಶಾಸಕನಿಗೆ ಕಾಶಪ್ಪನಿಗೂ ಗೊತ್ತಾದ್ರೆ ಏನೋ ಉಪಯೋಗ ಇಲ್ಲ, ಜನರಿಗೆ ಗೊತ್ತಾಗ.
ನಾನು ಅದಕ್ಕೆ ಈ ವಿಷಯವನ್ನು ಜನರ ಮುಂದಿಡ್ತೀನಿ. ನಾನು ಯಾರು ಕಳ್ಳರು ಅಂತೇಳಿ ಜನ ತೀರ್ಮಾನ ಮಾಡಿ. ಈಗ ಈ ಕ್ಷೇತ್ರದ ಶಾಸಕ ಆಶಪ್ಪನವರು ಯಾರೋ ಪಾಪ ರಿಯಲ್ ಎಸ್ಟೇಟ್ ದಂಧೆ ಮಾಡೋರು ಅಥವಾ ಇನ್ನೊಂದು ಮಾಡೋರು, ರೈತರು ಯಾರೋ ಹಳ್ಳಿಗಳಲ್ಲಿರ್ಬೋದು, ನಗರದಲ್ಲಿರ್ಬೋದು, ಎನೆ ಮಾಡಿಸ್ತಾರೆ, ಪ್ಲಾಟ್ಗಳನ್ನು ಮಾಡ್ತಾರೆ. ಎನೆ ಪ್ಲಾಟ್ಗಳನ್ನು ಅವ್ರ ಹೊಲ, ಅವ್ರ ಸ್ವಂತ ಭೂಮಿ, ಅವ್ರ ಸ್ವಂತ ದುಡ್ಡು ಹಾಕಿ ಖರೀದಿ ಮಾಡಿ ಏನೋ ಅಥವಾ ಪಾಲ್ನಂಗ ಏನೋ ಪರ್ಸೆಂಟೇಜ್ನಾಗ ಅವರು ದಂಧ ವ್ಯವಹಾರ ಮಾಡ್ತಿರ್ತಾರೆ. ಅದರಲ್ಲಿ ಎಕರೆಗೆ ಐದು ಲಕ್ಷ ಕೊಡಬೇಕು ಇಲ್ಲ ಸೈಟ್ ಕೊಡಬೇಕು ಅಂಥೇಳಿ ವಸೂಲಿ ದಂಧೆ ಮಾಡ್ತಕ್ಕಂಥವರು ಕಳ್ಳರು. ಏನು ಸ್ವಾಭಿಮಾನದಿಂದ ದುಡಿದು ಸ್ವಾಭಿಮಾನಕ್ಕಾಗಿ ನಮ್ಮ ಅಸ್ತಿತ್ವವನ್ನು ಕಾಪಾಡಿಕೊಂಡಿರ್ತಕ್ಕಂಥವ್ರು ಕಳ್ಳರು. ವಿಚಾರ ಮಾಡ್ಬೇಕಾಗುತ್ತೆ, ಯಾರು ಕಳ್ಳರಿದ್ರಾಗ? ಏನು ಇವ್ರ ಅಪ್ಪನ ಮನೆ ಆಸ್ತಿನ ಅವ್ರ ಪಾಪ ಇವನಿಗೆ ಐದೈದು ಲಕ್ಷ ಒಂದೊಂದು ಸೈಟ್ ಕೊಡಕ್ಕೆ ಇವು ವಸೂಲಿ ಮಾಡಲಿಕ್ಕೆ. ಮತ್ತು ಮೊನ್ನೆ ಕೆ ಡಿ ಪಿ ಮೀಟಿಂಗ್ನಾಗ ಯಾರಿಗೂ ಉತ್ತಾರ ಕೊಡಬಾರ್ದು ಅಂತ ಬಹಿರಂಗವಾಗಿ ಹೇಳ. ಉತ್ತಾರ ಕೊಡಕ್ಕೆ ಇವ್ರ ಅಪ್ಪನ ಮನೆ ಉತ್ತಾರ ಏನು? ಇವರು ಉತ್ತಾರ ಸಾರ್ವಜನಿಕರ ಆಸ್ತಿ ಅವರು, ಅವ್ರ ಉತ್ತಾರ ಕೇಳಕ್ಕ ಬಂದ್ ಮಾಡಕ್ಕಿವೆ ಯಾರು? ಶಾಸಕರಾದವರಿಗಿಂತ ಅಧಿಕಾರ ಕೊಟ್ಟಿಲ್ಲ. ಶಾಸಕರ ಕರ್ತವ್ಯ ಏನನ್ನೋದ ಇಲ್ಲ, ಗೊತ್ತಿಲ್ಲ. ಶಾಸಕರ ಕರ್ತವ್ಯ ಏನು? ಶಾಸನ ಸಭೆಯಲ್ಲಿ ಶಾಸನ ರಚನೆ ಮಾಡ್ತಕ್ಕಂಥದ್ದು, ಸರ್ಕಾರದ ಆಡಳಿತದಲ್ಲಿ ಏನಪ್ಪ ಅಂದ್ರೆ ಸುಧಾರಣೆ ತರ್ತಕ್ಕಂಥದ್ದು, ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು ಶಾಸಕರ ಕರ್ತವ್ಯ. ಅದ್ಯಾವುದೇ ಇಲ್ಲ. ಸ್ವಂತದ ಅಭಿವೃದ್ಧಿ ತಾನು ಮಾಡೋದು ಕಳ್ತನ, ಮಂದಿಗೆ ಹೆಸರಿಡೋದು. ಈಗ ಈ ತಾಲೂಕಿನಾಗ ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಎಲ್ಲಿ ನಮ್ಮಲ್ಲಿ ಮರಳು ದಂಧೆ, ಅಕ್ರಮ ಮರಳು ದಂಧೆ ನಡೆದಿಲ್ಲ, ನಡೆದಿದ್ರೆ ತೋರಿಸ್ಕೊಡ್ಲಿ ಅಂತ. ಮಾಧ್ಯಮದಲ್ಲೇ ಬಂತಲ್ಲ ಹೋದ ತಿಂಗಳ ನಿಡ್ಸ್ನೂರಿನಲ್ಲಿ ನಡೆದಂಥ ಒಂದು ಅಕ್ರಮ ಮರಳು ದಂಧೆಯ ಬಗ್ಗೆ ಮಾಧ್ಯಮದಲ್ಲೇ ಬಂದಿದೆ, ನೋಡಿರ್ತಾರೆ. ಮತ್ತೆ ಇನ್ನೇನು ಬೇಕು? ಇದು ಅಕ್ರಮ ಮರಳು ದಂಧೆ ಅಲ್ಲ. ಯಾರು ಸಪೋರ್ಟ್ ಇದಕ್ಕೆ? ಯಾರು ಮಾಡ್ತಾ ಇದ್ದಾರೆ? ನೀವು ಏನೇನೋ ಹೇಳ್ತಾರೆ, ನಿನ್ನ ಕಾರ್ಯಕರ್ತರು ಅಂತೀವೋ ಏನಂತೀವೋ, ನಾವಂತೂ ನಮ್ಮ ಕಾರ್ಯಕರ್ತರಿಗೆ ಮುಖಂಡರಿಗೆ ಮುಖಂಡರಿಗೆ ಮುಖಂಡರು ಅಂತೀವಿ, ಕಾರ್ಯಕರ್ತರು ಕಾರ್ಯಕರ್ತರು ಅಂತೀವಿ. ಇವು ಏನೇನೋ ಹೆಸರಿಟ್ಟಾರ, ಅದು ನಮ್ಮ ಸಂಬಂಧ ಇಲ್ಲ ಬಿಡು. ನಿನ್ನ ಕಾರ್ಯಕರ್ತರನ್ನ ಏನೇನು ಅನ್ಕೊಂತೀವಿ ಅನ್ಕೋ, ಅದು ಬಂದಿಲ್ಲ ನನಗೆ. ಅವರು ಮಾಡ್ತಕ್ಕಂಥದ್ದು ನಿನ್ನ ಹಿಂದಿನ ಚೇಲಗಳು ಕಾರ್ಯಕರ್ತರು ಏನು ಮಾಡ್ತಾರೋ ಅವ್ರು ಮರಳು ಮರಳು ದಂಧೆ ಲೂಟಿ ದಂಧೆ ಮಾಡ್ತಾಯಿದ್ದಾರೆ.
ಅಷ್ಟೇ ಯಾಕ, ಮೊನ್ನೆ ನಡೆದ ಉರುಸಿನಲ್ಲಿ ನೀನು ತಹಸೀಲ್ದಾರ್ ಇಬ್ಬರು ಸೇರಿ ಎಷ್ಟು ಹೊಡೆದ್ರಪ್ಪ? ಯಾರು ಕಳ್ರಿದ್ರಾಗ ಟೆಂಡರ್ ಕರೆದು ತಿಂಗಳಾಗಟ್ಟೆ ಅವ್ರನ್ನ ತಿರುಗಿಸಾಡಿ ತಿರುಗಾಡಿಸಿ ಅವ್ರಿಗೆ ಮತ್ತೆ ಟೆಂಡರ್ ಕೊಡ್ದೇನೆ ಆ ಬರೀ ಅದೇನು ಗೇಟ್ ವೀಲ್ ಅಂತಾರಲ್ಲ, ಏನು ತೊಟ್ಲು ತಿರ್ಗೋದು ಅಂಥ ಸಾಮಾನುಗಳಿಗೇನ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಟೆಂಡರ್ ಕರೆದಿದ್ರೆ ಬರ್ತಕ್ಕಂಥ ವಾತಾವರಣ ಇತ್ತು. ಮತ್ತು ತೊಗೊಳ್ಳಕ್ಕೆ ನಮ್ಮಲ್ಲಿ ಅವರೇ ರೆಡಿ ಇದ್ರು, ಲೋಕಲ್ದವರು ಎಲ್ಲೇ ಇರಲ್ಲ, ನಮ್ಮ ರಾಜ್ಯದವರು, ನಮ್ಮ ನಮ್ಮ ಜಿಲ್ಲೆಯವರು ಯಾರೇ ಇರಲಿ ತೊಗೊಳಕ್ಕೆ ರೆಡಿ ಇದ್ರು. ಯಾಕೆ ಕೊಡಲಿಲ್ಲ, ಯಾಕೆ ಟೆಂಡರ್ ಮಾಡಲಿಲ್ಲ ನೀನು ತಹಸೀಲ್ದಾರ? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಒಂದು. ಎರಡನೇದು, ಈಗ ಆಮೇಲೆ ನೀವು ಕೊಟ್ರಿ, ಎಷ್ಟು ಕೊಟ್ರಿ? ಮಹಾರಾಷ್ಟ್ರದವ್ರು ಕರೆದು ಹತ್ತು ಲಕ್ಷ ಕೊಟ್ಟಿರಿ, ಮಹಾರಾಷ್ಟ್ರದವ್ರು ಕರೆದು ಹತ್ತು ಲಕ್ಷ ಕೊಟ್ರಂತ. ಮತ್ತು ಅಂಗಡಿಗೆ ತಹಸೀಲ್ ಆಫೀಸಿಂದ ರಸೀದಿ ಅಲ್ಲಂತ, ದೇಣಿಗೆ ಅಂತ. ದೇಣಿಗೆ ಹೆಂಗೆ ಬರ್ತವಕ್ಕ? ಅಂಗಡಿ ಮುಂಗಟ್ಟುಗಳಿಗೆ ಹಾಕೋಬೇಕಾದ್ರೆ ಅದಕ್ಕೆ ಕರ ವಸೂಲಿ ಮಾಡಿದಂಗೆ ನೀವು ಮಾಡಿರ್ತೀರಿ, ಮಾಡಿದಾಗ ಅದಕ್ಕೆ ರಸೀದಿ ಕೊಡ್ಬೇಕಲ್ಲ, ತಹಸೀಲ್ ಆಫೀಸಿಂದ ರಸೀದಿ ಕೊಡ್ಬೇಕಲ್ಲ. ಏನಂತ ಕೊಟ್ಟಿರಲಿಲ್ಲ? ದೇಣಿಗೆ ಅಂತ. ದೇಣಿಗೆದು ನೀವು ತಹಸೀಲ್ ಆಫೀಸವರು ದೇಣಿಗೆ ರಸೀದಿ ಇದು ಕೊಟ್ರ,
ಐದು ನಿಮಿಷ
ದೇಣಿಗೆ ಯಾಕೆ ಕೊಡಬೇಕು?
ಐದು ನಿಮಿಷ ಪ್ರೆಸ್ ಮೀಟ್ನಾಗ ಇದ್ದೀನಿ, ಹೊಳ್ಳಿ ಹಚ್ತೀನಿ.
ಅದನ್ನು ವಸೂಲಿ ಮಾಡಿದ್ರೆ ಇವರೇ ಯಾರು?
ಪ್ರೆಸ್ ಮೀಟ್ನಾಗ ಇದ್ದೀನಿ, ಹೊಳ್ಳಿ ಹಚ್ತೀನಿ.
ತಹಸೀಲ್ ಆಫೀಸರು. ಮತ್ತೆ ಆ ಹಣ ಹೆಚ್ಚು, ಒಬ್ರಿಗೆ ಐದು ಸಾವಿರ, ಒಬ್ರಿಗೆ ಹತ್ತು ಸಾವಿರ, ಯಾರ್ಯಾರಿಗೆ ಇಪ್ಪತ್ತು ಸಾವಿರ, ಹದಿನೈದು ಸಾವಿರ ಹಿಂಗೆ ವಸೂಲಿ ಮಾಡ್ಯಾರ. ಅದು ಯಾವುದೂ ಲೆಕ್ಕಿಲ್ಲ. ಅಷ್ಟೇ ಅಲ್ಲ, ಅಲ್ಲಿ ಇರ್ತಕ್ಕಂಥ ಅಂಗಡಿಗಳಿಗೆ ಪ್ರತಿದಿನಕ್ಕೆ ಕರೆಂಟಿನ ಬಿಲ್ಲು ಏಳ್ನೂರು ರೂಪಾಯಿ ವಸೂಲಿ ಮಾಡಿದ್ದಾರೆ. ಅದಕ್ಕೆಲ್ಲ ರಸೀದಿ ಎಷ್ಟು ಲಕ್ಷದ ದಂಧ ಅವ್ಯವಹಾರ ಆಗೈತಿ ಈಗ. ನೀವು ಅದೇ ತೊಟ್ಲಿಗೆ ಒಂದು ಇಪ್ಪತ್ತೈದು ಲಕ್ಷ, ಇನ್ನಿತರ ಅಂಗಡಿಗೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಅಂತ ಇಟ್ಕೊಡ್ರಿ. ಆಮೇಲೆ ಬೇರೆ ಬೇರೆ ಏನೇನು ಇರ್ತಾವಲ್ಲ ಅವಕ್ಕ ಎಲ್ಲ ಸೇರಿ ಒಂದು ನಲವತ್ತು ಐವತ್ತು ಲಕ್ಷ ಬಂದು ಸಂಗ್ರಹ ಆಗ್ತಕ್ಕಂಥದ್ದು, ಸರ್ಕಾರಕ್ಕೆ ಸಂಗ್ರಹ ಆಗ್ತಕ್ಕಂಥದ್ದು. ಆ ದುಡ್ಡನ್ನು ಹೊಡೆದವ್ರು ಯಾರು? ಇದನ್ನೆಲ್ಲ ಲೂಟಿ ಮಾಡಿ ಕಳ್ಳರು ಬಂದ್ಬಿಟ್ರಂತ ನಮಗೆ ಹೇಳ್ತಾರೆ. ನಾನು ವಿದೇಶ ಪ್ರವಾಸಕ್ಕೆ ಹೋದೆ, ಕಳ್ಳ ಯಾವ ಏನು ಏನೇ ಪ್ಲಾಟ್ ಮಾಡೋರ್ ಕಡೆ ದೋಷ ಮಾಡೋರು ಕಳ್ಳನು, ಏನು ಅಕ್ರಮ ಮರಳು ದಂಧೆ ಮಾಡೋರು ಕಳ್ಳ, ಏನು ಉರುಸಿನಾಗ ಅಕ್ರಮ ಮಾಡಿ ದುಡ್ಡು ಹೊಡೆದಿದ್ದು ಕಳ್ತ ನಾನು, ತಹಸೀಲ್ದಾರ ನೀನು ಸೇರಿ ಇಬ್ಬರು ಸೇರಿ ಎಷ್ಟು ದುಡ್ಡು ಹೊಡೆದಿರಿ ಉರುಸಿನ ಹೆಸರಿನಾಗ? ಪಾಪ ಅಂಗಡಿ ಕಾರ್ ಏಳೇಳು ರೂಪಾಯಿ ಕರೆಂಟ್ ಬಿಲ್ ಒಂದು ದಿವಸಕ್ಕ. ಮತ್ತು ವಸೂಲಿ ಮಾಡಿದ್ರೆ ತಹಸೀಲ್ ಆಫೀಸರು, ತಹಸೀಲ್ ಆಫೀಸರ್ ವಸೂಲಿ ಮಾಡಿ ಮತ್ತೆ ಎಲ್ಲಿ ಹೋಗ್ತದೆ ದುಡ್ಡು? ಅದಕ್ಕೇನು ಲೆಕ್ಕ ಐತಿ? ಏನು ಲೆಕ್ಕ ಏನೋ ಪತ್ರ ಏನು ಟೆಂಡರ್ ಕರೆದಿದ್ರ ತಾನೇ ಬಂದ್ಬಿಡ್ತಿತ್ತಲ್ಲ, ಯಾರ್ಯಾರು ಹರಾಜು ಕೊಡ್ತಿದ್ರು ಬೇಕಿದ್ದಷ್ಟಕ್ಕೆ ಆ ಹಣ ಸಂಗ್ರಹ ಆಗ್ತಿತ್ತು. ಇದರಲ್ಲಿ ಹಿನ್ನೆಲೆ ಹಿನ್ನೆಲೆಯಿಂದ ಅದು ದುಡ್ಡು ಹೊಡೆಯೋದಕ್ಕಾಗಿ ಈ ಮಾಡಿರ್ತಕ್ಕಂಥ ಪ್ಲ್ಯಾನ್ ಯಾರಪ್ಪ ಅಂದ್ರೆ ಈ ಕ್ಷೇತ್ರ ಶಾಸಕ ಮತ್ತು ತಹಸೀಲ್ದಾರ್. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು, ಡಿ ಸಿ ಅವರು ಇರ್ಬೋದು, ಮೇಲಾಧಿಕಾರಿಗಳು ಇರ್ಬೋದು, ಈ ಒಂದು ಉರುಸಿನಲ್ಲಿ ನಡೆದಂಥ ಅಕ್ರಮ ದಂಧೆಗೆ ಒಂದು ತನಿಖೆಯನ್ನು ಮಾಡಬೇಕು. ಯಾವ ರೀತಿ ಮಾಡಿದರು, ಯಾಕೆ ಮಾಡಿದರು, ಯಾಕೆ ಟೆಂಡರ್ ಕ್ಯಾನ್ಸಲ್ ಮಾಡಿದರು, ಯಾಕೆ ಕೊಡಲಿಲ್ಲ, ಎಷ್ಟು ವಸೂಲಿ ಮಾಡಿದರು, ಇಲ್ಲ ಅದು ಇದರದ್ದು ದೇಣಿಗೆ ಅಂತೇಳಿ ಕೇಸಲ್ಲಿ ರೆಸಿಪ್ಟ್ ಕೊಟ್ಟರ, ಈ ರೆಸಿಪ್ಟ್ ಯಾರು ನೀವು? ಇಲ್ಲಿ ಸಾ ಹನ್ನೊಂದು ನೂರ ಎಂಬತ್ತರಿಂದ ಹಿಡಿದು ಹದಿನೈದು ನೂರ ತೊಂಬತ್ತೇಳರ ತನಕ ರೆಸಿಪ್ಟ್ ಇವು ಬಂದು ನನ್ನ ಗಮನಕ್ಕೆ ಬಂದು ಇವು ಈ ರೆಸಿಪ್ಟ್ ಬಂದು ನನ್ನ ಗಮನಕ್ಕೆ ಬಂದು ಇವು ಹನ್ನೊಂದು ನೂರ ಎಂಬತ್ತರ ಎಂಬತ್ತರಿಂದ ಹಿಡಿದು ಹದಿನೈದು ನೂರ ತೊಂಬತ್ತೇಳರ ತನಕ ಇದ್ರ ಹಿಂದಿನ ವೇಳೆ ಅದಾವ, ಇದ್ರ ಮುಂದಿನ ವೇಳೆ ಅದಾವ. ಅಂದ್ರೆ ಎಷ್ಟು ಅಂಗಡಿ ಇರಬೇಕು, ಎಷ್ಟು ವಸೂಲಿ ಆಗಿರ್ಬೇಕು, ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಹಿಂಗೆ ವಸೂಲಿ ಮಾಡ್ಯಾರ, ಎಷ್ಟು ವಸೂಲಿ ಆಗಿರ್ಬೇಕು, ಇದು ಲೆಕ್ಕ ಬೇಕಲ್ಲ, ಸಾರ್ವಜನಿಕ ಲೆಕ್ಕ ಇದು. ಹೆಚ್ಚು ರಸೀದಿಗಳ ಹೋದಂಥ ಲಕ್ಷಣ ಕಾಣುತ್ತೆ. ಇಲ್ಲೇ ಈಗ ನಮ್ಮ ಕೈಯಲ್ಲಿದ್ದ ರಸೀದಿನೆಲ್ಲ ಹನ್ನೊಂದು ನೂರ ಎಂಬತ್ತು ಸ್ಟಾರ್ಟಿಂಗ್ ಐತೆ, ಇಲ್ಲಿ ಹದಿನೈದು ನೂರ ತೊಂಬತ್ತೇಳು ಐತೆ. ಇದ್ರ ಸೀಲು ಬೇರೆ ಐತಿ, ಇದ್ರ ಸೀಲು ಬೇರೆ ಐತಿ. ಇವು ಎಷ್ಟು ಬುಕ್ ಅದಾವ ಗೊತ್ತಿಲ್ಲ. ಇದನ್ನು ಟ್ಯಾಲಿ ಮಾಡಿ ನೋಡಿದ್ರೆ ಈ ಹದಿನೈದು ನೂರ ತೊಂಬತ್ತೇಳು ಇಲ್ಲಿ ಇದು ಹೆಂಗೈತೆ, ಇದು ಹನ್ನೊಂದು ನೂರ ಎಂಬತ್ತು ಹೆಂಗೈತೆ ನೋಡಿ, ಟ್ಯಾಲಿ ಮಾಡಿ ನೋಡಿ. ಇದು ಯಾವುದೋ ಗೊತ್ತಾಗಲ್ಲ, ಇದು ಯಾವುದೋ ಗೊತ್ತಾಗಲ್ಲ.
ಇಷ್ಟೆಲ್ಲ ಅಕ್ರಮ ಮಾಡಿ ಇಷ್ಟೆಲ್ಲ ಅಭಿವೃದ್ಧಿ ಶೂನ್ಯವಾಗಿದ್ದಂಥ ಇದರಲ್ಲಿ ಕ್ಷೇತ್ರದಲ್ಲಿ ಏನು ಜಂಬ ಕೊಚ್ಕೊಳ್ಳೋದು ಬೇಡ ಅದ್ರ ಗತಿ. ಮೊನ್ನೆ ಸೆಂಟ್ರಲ್ ಗೌರ್ಮೆಂಟಿಂದ ಮಾನ್ಯ ಗದ್ದಿಗೌಡರು ನಮ್ಮ ಸಂಸದರನ್ನ ಕರ್ಕೊಂಡು ಕಳೆದ ನನ್ನ ಪೀರಿಯಡ್ನಲ್ಲಿ ಇದನ್ನು ಮಂಜೂರಾತಿ ಮಾಡಿಸಿರ್ತಕ್ಕಂಥದ್ದು. ಏನೋ ಅಂಡರ್ ಪಾಸ್, ಬಸವರ ಬಸವೇಶ್ವರ ಸರ್ಕಲ್ ಹತ್ರ ಅಂಡರ್ ಪಾಸ್ ಮಾಡಿಸಿರ್ತಕ್ಕಂಥದ್ದು. ನನ್ನ ಪೀರಿಯಡ್ನಾಗ ಡೆಲ್ಲಿಯವ್ರಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಎನ್ ಎಚ್ ಐ ಅವ್ರಿಗೆ ಹೋಗಿ ಆಫೀಸ್ಗೆ ಹೋಗಿ ಎಮ್ ಡಿ ಅವ್ರನ್ನ ಭೇಟಿಯಾಗಿ ಡೈರೆಕ್ಟರ್ನ ಭೇಟಿಯಾಗಿ ಅದಕ್ಕೆ ಅವ್ರ ಕಡೆಯಿಂದ ಸಂಸದರ ಕಡೆಯಿಂದ ಒತ್ತಾಯ ಮಾಡಿಸಿ ಅದನ್ನು ನಾವು ಮಂಜೂರು ಮಾಡಿಸಿ ಬಂದಿದ್ದು. ಪ್ರೋಟೋಕಾಲ್ ಪ್ರಕಾರ ಏನೋ ನಮ್ಮ ಸಂಸದರು ಬರ್ತಾರಂದಾಗ ಅವರು ಪ್ರೋಟೋಕಾಲ್ ಪ್ರಕಾರ ಕ್ಷೇತ್ರ ಶಾಸಕರು ಕರೆದ್ರೆ ನನ್ನ ಕನಸು ಅಂತ ಬೋರ್ಡ್ ಹಾಕಿದ್ರು. ಮತ್ತು ಅವ್ರು ನಮ್ಮ ಗದ್ದಿಗೌಡರು, ನಾನು ಅವತ್ತು ಊರಲ್ಲಿ ಇರಲಿಲ್ಲ, ನಮ್ಮ ಗದ್ದಿಗೌಡರು ಬೋರ್ಡ್ ಕಿಚ್ಚಾರ ಅವ್ರ ಕಾರ್ಯಕರ್ತರು. ಕೆಲಸ ತಂದವರು ನಾವು ಬಿ ಜೆ ಪಿಯವರು ಕನಸು. ಈಗ ಭಾರತ್ ಮಾಲಾ ಯೋಜನೆ ಅಲ್ಲಿಂದ ಬರ್ತದೆ, ಅದನ್ನು ಕನಸು ಕಂಡಿರ್ಬೇಕು ಮೋಸ್ಟ್ಲಿ. ಭಾರತ್ ಮಾಲಾ ಯೋಜನೆ ಎಲ್ಲಿಂದ ಎಲ್ಲಿವರೆಗೆ ಹೋಗ್ತದೆ?
Kashmir to Kanyakumari.
ಹ್ಞೂ ಟೋಟಲ್ ಕಾಶ್ಮೀರ್ ಟು ಕನ್ಯಾಕುಮಾರಿ ಐತೆ. ಈಗ ಇಲ್ಲಿ ಬರ್ತಕ್ಕಂಥದ್ದು ಗೋವಾದಿಂದ Goa, Belgaum, Belgaum to ಇಲ್ಲಿ Bagalkot, Raichur and Hyderabad, Hyderabad connectivity ಆಗ್ತಕ್ಕಂಥ ಫೋರ್ ಲೈನ್ ಭಾರತ್ ಮಾಲಾ ಯೋಜನೆ.
Hyderabad. Hyderabad. Hyderabad.
ಇವೆಲ್ಲ ನಮ್ಮ ಕೇಂದ್ರ ಸರ್ಕಾರ. ಈ ನಿಮ್ಮ ಮುಖಾಂತರ ವಿಕ ವಿನಂತಿ ಮಾಡ್ಕೊಳ್ತೀನಿ ನಾನು ನಮ್ಮ ಕ್ಷೇತ್ರದ ಜನತೆಗೆ, ಒಂದೊಂದು ಗ್ರಾಮ ಪಂಚಾಯತಿಗೆ ಐವತ್ತು ನೂರು ಹೀಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆಗಳು ಬಂದವು. ಆದ್ದರಿಂದ ದಯವಿಟ್ಟು ಯಾರು ಅರ್ಹ ಫಲಾನುಭವಿಗಳಿದ್ರೆ ಅವ್ರ ಅರ್ಜಿ ಕೊಟ್ಟು ನಿಮ್ಮ ಹಕ್ಕನ್ನು ಚಲಾಯಿಸಿ ಅದನ್ನು ಪಡೆದುಕೊಳ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತೀನಿ. ಅವರೇ ಅಂದರೆ ಅವ್ರು ಅರ್ಜಿ ಕೊಡಬೇಕಲ್ಲ, ಪಿ ಡಿ ಒ ಅರ್ಜಿ ಕೊಟ್ಟು ಯಾರು ಅರ್ಹರಿದ್ದಾರೆ ಅವರಿಗೆ ಕೊಡಬೇಕು, ಯಾರು ಅನರ್ಹರಿದ್ದಾರೆ ಯಾರು ಹಾಕಕ್ಕೆ ಹೋಗ್ಬಾರ್ದು ದಯವಿಟ್ಟು. ಯಾಕಂದರೆ ಇದು ನಮ್ಮ ಪ್ರಧಾನಮಂತ್ರಿಯವರು ಕೊಡ್ತಕ್ಕಂಥ ಒಂದು ಯೋಜನೆ. ಅದನ್ನು ಬಿಟ್ಟರೆ ಮತ್ತೆ ನಮ್ಮ ಕ್ಷೇತ್ರದಲ್ಲೇ ಈಗ ಮೊನ್ನೆ ಸಿ ಆರ್ ಎಫ್ ಅದರಲ್ಲಿ ನಂದಳಿಗೆಯಲ್ಲಿ ಉದ್ಘಾಟನೆ ಮಾಡೋಕ್ಕೆ ಹೋಗಿ ನಮ್ಮ ಕೇಂದ್ರ ಸರ್ಕಾರದ್ದು ನಾವು ನಮ್ಮ ಸಂಸದರು ಮಂಜೂರು ಮಾಡಿರ್ತಕ್ಕಂಥದ್ದು ಅದನ್ನೇನು ಅದನ್ನು ನಾನೇ ಮಾಡಿದ್ದೆ. ನಮ್ಮೂರಿಗೆ ರೋಡ್ ತಂದ, ಎಲ್ಲಿಂದ ರೋಡ್ ತಂದ ಅಲ್ಲಿ ಹೇಳೋದು ನಿಮ್ಮ ಊರಿಗೆ ರೋಡ್ ತಂದೀನಿ, ಈ ದಿನ ರೋಡನ್ನು ಇದ್ದಿಲ್ಲ, ಈಗ ಮೇಲೆ ಡಾಂಬರೀಕರಣ ಬಂದದ್ದು. ನಾವು ಪಿ ಡಬ್ಲ್ಯೂ ಡಿಯಲ್ಲಿ ಇದರ ಕ್ರಾಸ್ನಿಂದ ಇಲ್ಲಿ ಕಾಡಿಗೆ ಕ್ರಾಸಿಂದ ಇದ್ರ ತನಕ ಮಾಡಿದ್ದೀವಿ. ಈಗ ಆದಾಪುರ, ಹಿರಿಯ ಆದಾಪುರ ದಾಟಿ ಒಂದು ಕೋಟ್ ಡಾಮ್ರಿಂಗ್ ಮಾಡೈತಿ. ಯಾಕೆ ಮಾಡೈತೆ ಅಂದ್ರೆ ಈಗಾಗಲೇ ಕಿತ್ತೋಗಿತ್ತದು. ಮತ್ತು ಇನ್ನು ಈ ಭಾರತ್ ಮಾಲಾ ಯೋಜನೆ ರೋಡು ಫೋರ್ ಲೈನ್ ಆಗೋವರೆಗೂ ಓಡಾಡಲಿಕ್ಕೆ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಮಾಡಿದ್ವಿ. ಅದು ನಾವು ತಂದಿರ್ತಕ್ಕ ಮಾಡಿದ್ದು. ಆಮೇಲೆ ನಮ್ಮ ಸಿ ಆರ್ ಎಫ್ನಲ್ಲಿ ಮ ನಮ್ಮ ಇವರಿಗೆ ಗದ್ದಿಗೌಡರಿಗೆ ಹೇಳಿದ್ವಿ, ಸಿ ಆರ್ ಎಫ್ನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಫಂಡನ್ನು ಅವರು ಅದನ್ನು ಹಾಕ್ಸ್ಕೊಟ್ಟಾರೆ ಒಂದು ಎಂಟು ಕೋಟಿ ರೂಪಾಯಿ. ಅದನ್ನು ತಮ್ಮ ಸರ್ಕಾರದಿಂದ ಏನು ಕೆಲಸ ಇಲ್ಲ, ಜಂಬ ಕೊಚ್ಕೊಳ್ಳೋದು ಹೇಳೋದು. ಅದಕ್ಕೆ ಕ್ಷೇತ್ರದ ಜನರಿಗೆ ಈ ಪ್ರಶ್ನೆ ಇಟ್ಟಿದ್ದೀನಿ, ಇವೆಲ್ಲವನ್ನು ಲೂಟಿ ಮಾಡಿದ್ರು ಕಳ್ಳರು, ಏನು ಈ ಕ್ಷೇತ್ರದ ಅಭಿವೃದ್ಧಿ ಮಾಡಿದ್ರು ಕಳ್ಳರು ಅನ್ನೋದನ್ನು ಜನರು ಅವರು ವಿವೇಚನೆಗೆ ನಾನು ಬಿಟ್ಟಿದ್ದೇನೆ ಅನ್ನೋದು ಮಾತನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಲಿಕ್ಕೆ ಇಷ್ಟ. ಧನ್ಯವಾದ.